ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. Bhatkal Taluk ಗ್ರಾಮ ಆಡಳಿತದ ವತಿಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕಪ್ಪು ಬಟ್ಟಿ ಧರಿಸಿ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳು. Bhatkal Taluk ವ್ಯಾಪ್ತಿಯ ಗ್ರಾಮ ಆಡಳಿತ ಅಧಿಕಾರಿಗಳು ವಿವಿಧ ಬೇಡಿಕೆ ಈಡೇರಿಸುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಕಪ್ಪು ಪಟ್ಟಿಯನ್ನು ಧರಿಸಿ ತಾಲೂಕಿನ ಘಟಕದ ವತಿಯಿಂದ ಇಲ್ಲಿನ ಆಟೋ ರಿಕ್ಷಾ ಗಣೇಶೋತ್ಸವ ಮೈದಾನದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸುತ್ತಿದ್ದಾರೆ. ಹೌದು ವೀಕ್ಷಕರೇ, ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸಲು ಹಲವಾರು ಮೂಲಭೂತ ಸಮಸ್ಯೆಗಳಿದ್ದು, ಮುಖ್ಯವಾಗಿ ಮೊಬೈಲ್ ಆ್ಯಪ್ ಹಾಗೂ ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆ, ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಸುಮಾರು ಹದಿನೇಳಕ್ಕೂ ಹೆಚ್ಚು ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರುತ್ತಿದ್ದು, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್ ಹಾಗೂ ಕುರ್ಚಿ ಮತ್ತು ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್ ಸಾಧನ, ಲ್ಯಾಪ್ಟಾಪ್, ಅದಕ್ಕೆ ಅವಶ್ಯಕವಾಗಿರುವ ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೆ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರುತ್ತಿರುವ ಕಾರಣ ಉಂಟಾಗುತ್ತಿರುವ ಸಮಸ್ಯೆಯ ಬಗ್ಗೆ ಹಾಗೆ ಇನ್ನಿತರ ಸಮಸ್ಯೆಯ ಬಗ್ಗೆ Bhatkal Taluk ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕಾ ಘಟಕದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ನಡೆಸಲಾಗುತ್ತಿದೆ. ಈ ಗ್ರಾಮ ಆಡಳಿತಾಧಿಕಾರಿಗಳ ಪ್ರತಿಭಟನೆಗೆ Bhatkal Taluk ಸರ್ಕಾರಿ ನೌಕರರ ಸಂಘದ ವತಿಯಿಂದ ಬೆಂಬಲವನ್ನು ಸೂಚಿಸಲಾಯಿತು.
ನಾವು ನೌಕರ ಸಂಘದಿಂದ ಈ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಮುಷ್ಕರಕ್ಕೆ ನ್ಯಾಯಯುತವಾದಂತಹ ಇಪ್ಪತ್ತೆರಡು ಇಪ್ಪತ್ತ್ಮೂರು ಬೇಡಿಕೆಗಳಿದ್ದಾವೆ. ಅವು ಸರಿ ಇದೆ ಅನ್ನುವಂತಹ ಒಂದು ವಿಚಾರವಾಗಿ ನಾವು ರಾಜ್ಯ ಸರ್ಕಾರಿ ನೌಕರ ಸಂಘ ಶಾಖೆ ಭಟ್ಕಳದ ವತಿಯಿಂದ ಅವರಿಗೆ ಸಂಪೂರ್ಣ ಬೆಂಬಲವನ್ನು ತಾಲೂಕಾ ಶಾಖೆಗೆ ಹಾಗೂ ಜಿಲ್ಲಾ ಶಾಖೆಯೂ ಕೂಡ ಬೆಂಬಲಿಸ್ತೇವೆ. ಅದೇ ರೀತಿ ಅವರಿಗೆ ಬೆಂಬಲ ಪತ್ರವನ್ನು ಕೂಡ ಈಗಾಗಲೇ ನೀಡಿದ್ದೇವೆ. ದಯವಿಟ್ಟು ತಾವು ಸಕಾರಾತ್ಮಕವಾಗಿ ಇವರ ಮುಷ್ಕರಕ್ಕೆ ತಾವು ಕೂಡ ಬೆಂಬಲಿಸಿ ಪತ್ರಿಕೆಯಲ್ಲಿ ಮತ್ತು.
ಈ ನಮ್ಮ ಮುಷ್ಕರದ ಉದ್ದೇಶ ಈ ಹಿಂದೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮುಷ್ಕರವನ್ನು, ಒಂದನೇ ಹಂತದ ಮುಷ್ಕರವನ್ನು ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯಾದ್ಯಂತ ಸತತವಾಗಿ ಕರ್ತವ್ಯಕ್ಕೆ ಎಂಟು ದಿನ ಗೈರು ಹಾಜರಾಗಿ ಮುಷ್ಕರದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮಾತುಕತೆಗೆ ಸರ್ಕಾರದ ವತಿಯಿಂದ ಕರೆದು ಗ್ರಾಮಾಡಳಿತಾಧಿಕಾರಿಗಳ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೇವೆ ಅನ್ನುವಂಥ ಉದ್ದೇಶದಿಂದ ಎರಡು ಮೂರು ಹಂತದ ಸಭೆಗಳನ್ನು ಮಾಡಿದ್ರು. ಈ ಎಲ್ಲ ಸಭೆಗಳಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ರಾಜ್ಯ ಪ್ರತಿನಿಧಿಗಳು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು ಭಾಗವಹಿಸಿ ಮಾತನಾಡಿದ್ರು. ಆದರೆ ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರ ಮಾಡದವರು ನಾವು ಈ ಸಂದರ್ಭದಲ್ಲಿ ಸಮಿತಿ ರಚನೆ ಮಾಡಿದ್ರು. ಈ ಸಮಿತಿಯಲ್ಲಿ ನಮ್ಮ ಕಿಂಚಿತ್ತೂ ಗೌರವ ಕೊಡದೆ ನಮ್ಮ ಯಾವುದೇ ಗ್ರಾಮಾಡಳಿತಾಧಿಕಾರಿಗಳನ್ನು ಸಹ ಈ ಸಮಿತಿಯಲ್ಲಿ ಸೇರ್ಪಡೆ ಮಾಡಿಕೊಂಡಿರಲಿಲ್ಲ. ಈ ಸಮಿತಿ ಮೂರು ತಿಂಗಳ ಒಂದು ಕಾಲಾವಧಿಯಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಸಮಸ್ಯೆಗೆ ಸಮಗ್ರವಾಗಿ ಪರಿಶೀಲಿಸಿ ವರದಿ ಕೊಡುವಂತೆ ಸರ್ಕಾರ ಆದೇಶ ಮಾಡಿದ್ರು ಸರ್ಕಾರದಿಂದ. ಆದರೆ ಆ ಸಮಿತಿ ಯಾವುದೇ ಒಂದು ಹಂತದ ಕೆಲಸಗಳು ಸಹ ಸಮಿತಿ ವತಿಯಿಂದ ಯಾವುದೇ ಆಗಿಲ್ಲ. ಆ ಉದ್ದೇಶದಿಂದ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಅನಿವಾರ್ಯವಾಗಿ ಬೀದಿಗೆ ಇಳುವಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಆ, ಪ್ರಮುಖವಾಗಿ ನಮ್ಮ ಬೇಡಿಕೆಗಳ ಸಲುವಾಗಿ ನಾವು ಈ ರಾಜ್ಯಾದ್ಯಂತ ಮುಷ್ಕರವನ್ನ ಕೈಗೊಂಡಿದ್ದೇವೆ. ಇದರಲ್ಲಿ ನಮ್ಮ ಪ್ರಮುಖ ಬೇಡಿಕೆ ಅಂತ ಹೇಳುವುದಾದ್ರೆ ಮೂಲಭೂತ ಸೌಕರ್ಯಗಳು. ಸರ್, ಎಲ್ಲರಿಗೂ ಗೊತ್ತಿದೆ, ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಕಂದಾಯ ಇಲಾಖೆಯಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ ಸುಮಾರು ಒಂಬತ್ತು ಸಾವಿರ ಗ್ರಾಮಾಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಐದು ಸಾವಿರ ಗ್ರಾಮಾಡಳಿತಾಧಿಕಾರಿಗಳು ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಕಚೇರಿಯ ಅವಧಿಯಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಇರಬೇಕಾದಂತ ಮೂಲಭೂತ ಸೌಕರ್ಯಗಳೇ ನಮ್ಮ ಕಚೇರಿಗಳಲ್ಲಿ ಇಲ್ಲ. ಉತ್ತಮ ಕಟ್ಟಡಗಳಿಲ್ಲ, ಉತ್ತಮ ಪೀಠೋಪಕರಣಗಳಿಲ್ಲ, ಹಾಗೂ ಕಚೇರಿ ಅವಧಿಯಲ್ಲಿ ಬೇಕಾಗಿರ್ತಕ್ಕಂಥ ವಾಶ್ರೂಮ್ ಕನಿಷ್ಠ ಸೌಲಭ್ಯನೂ ಸಹ ಗ್ರಾಮಾಡಳಿತಾಧಿಕಾರಿಗಳು ಇಲ್ಲ. ಈ ಸೌಲಭ್ಯನ ಸರ್ಕಾರ ಒದಗಿಸಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹ ಪಡ್ ಆಗ್ರಹ ಮಾಡ್ತೇವೆ. ಇದೇ ರೀತಿ ರಾಜ್ಯಾದ್ಯಂತ ಕೆಲವೊಂದು ಕಡೆಗಳಲ್ಲಿ ಕೆಲ ಅಧಿಕಾರಿಗಳು ತುಂಬಾ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ನಡೆಸ್ಕೊಳ್ತಾ ಇದ್ದಾರೆ, ಅದಕ್ಕೆ ತುಂಬಾ ಹೆಮ್ಮೆ ಇದೆ. ಆದ್ರೆ ಕಪ್ಪು ಚುಕ್ಕಿ ಅನ್ನುವಂತೆ ಕೆಲವು ಅಧಿಕಾರಿಗಳು ನಮ್ಮನ್ನ ತುಂಬಾ ಹೀನಾಯ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ದಾರೆ. ಆ ಹೀನಾಯ ರೀತಿಯನ್ನ ಯಾರು ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅಂತ ಅಧಿಕಾರಿಗಳ ಒಂದು ಧೋರಣೆಯನ್ನ ಈ ಮೂಲಕ ನಾವು ಖಂಡಿಸುವ ಉದ್ದೇಶದಿಂದ ಇವತ್ತು ಈ ಮನವಿಯನ್ನ ಕೊಟ್ಟಿದ್ದೇವೆ. ನಮ್ಮ ಈ ಮೂಲಕ ನಮ್ಮ ಪತ್ರಿಕೆ ವರದಿ ಮಾಧ್ಯಮದವರ ಮೂಲಕ ನಾನು ಕೇಳಿಕೊಳ್ಳುವುದೇನೆಂದ್ರೆ, ನಮ್ಮ ಎಲ್ಲಾ ಸಮಸ್ಯೆಗಳಿಗೆ ಆ, ಗ್ರಾಮಾಡಳಿತಾಧಿಕಾರಿಗಳ ಒಂದು ಇಪ್ಪತ್ಮೂರು ಸಮಸ್ಯೆಗಳ ಪಟ್ಟಿಯನ್ನ ನಾವು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಅದರಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಿ ಸ್ಪಂದಿಸಿ ಸರ್ಕಾರ ದಯವಿಟ್ಟು ನಮ್ಮ ವೃಂದ ಸಂಘಕ್ಕೆ ಒಂದು ಉತ್ತಮವಾದಂತಹ ಒಂದು ವಾತಾವರಣದಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಡ್ಬೇಕು ಅಂತೇಳಿ ಕೈ ಮುಗಿದುಕೊಂಡು ಸರ್ಕಾರಕ್ಕೆ ಮಾಧ್ಯಮ ಮೂಲಕ ನಾವು ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಈ ಸಂದರ್ಭದಲ್ಲಿ ತಾಲೂಕು ಸಂಘದ ಅಧ್ಯಕ್ಷೆ ಲತಾ ನಾಯ್ಕ್, ಗ್ರಾಮ ಆಡಳಿತಾಧಿಕಾರಿಗಳಾದ ಚರಣ್ಗೌಡ, ಗಣೇಶ್ ಕುಲಾಲ್, ವೀಣಾ ನಾಯ್ಕ್, ತಿಪ್ಪಣ್ಣ, ವಿಜೇತ್, ದಿವ್ಯಾ, ವಿನುತಾ, ಭೀಮಣ್ಣ, ಶಬಾನಾ ಬಾನು, ದೀಕ್ಷಿತ್, ಸುನಿಲ್, ದೀಪ್ತಿ, ವೀಣಾ, ಐಶ್ವರ್ಯ, ಅಶ್ವಿನಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Karaavali Samaachaara news bureau.